ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಧನಸ್ಸು ರಾಶಿಯವರ ಲೈಫ್ ಟೈಮ್ ಭವಿಷ್ಯ ಹೇಗಿದೆ, ಅವರ ಗುಣ ಸ್ವಭಾವಗಳೇನು, ಅವರು ಯಾವ ಉದ್ಯೋಗದಲ್ಲಿ ಮುಂದುವರಿಯಬಹುದು, ಯಾವ ಕೆಲಸದಲ್ಲಿ ಅಭಿವೃದ್ಧಿಯಾಗ್ತಾರೆ, ಸ್ನೇಹಿತರು ಹಾಗೂ ಸಂಬಂಧಿಕರೊಂದಿಗೆ ಅವರ ವರ್ತನೆ ಹೇಗಿರುತ್ತೆ, ಅವರ ವೈವಾಹಿಕ ಜೀವನ ಹೇಗಿರುತ್ತೆ ಮತ್ತು ಯಾವ ವಯಸ್ಸಿನಲ್ಲಿ ಗಂಡಾಂತರ ಎದುರಾಗುತ್ತೆ, ಅದಕ್ಕೆ ಯಾವ ರೀತಿ ಎಚ್ಚರಿಕೆಗಳನ್ನ ವಹಿಸಬೇಕು ಮತ್ತು ಪರಿಹಾರಗಳೇನು ಅಂತ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ಹೇಳ್ತೀನಿ ನೋಡಿ. ಈ ಮಾಹಿತಿ ನಿಜಕ್ಕೂ ಧನಸ್ಸು ರಾಶಿಯವರಿಗೆ ತುಂಬಾ ಉಪಯೋಗವಾಗುತ್ತೆ. ಕೊನೆಯವರೆಗೂ ಸ್ಕಿಪ್ ಮಾಡದೆ ನೋಡಿ. ಅದಕ್ಕೂ ಮುನ್ನ ಧನಸ್ಸು ರಾಶಿಯವರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ವಿಡಿಯೋಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಬರೋ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಮೊದಲನೆಯದಾಗಿ ಧನಸ್ಸು ರಾಶಿಯವರ ಗುಣಲಕ್ಷಣಗಳು ಏನೆಂದರೆ, ಧನಸ್ಸು ರಾಶಿಯವರು ಯಾವುದೇ ಶೋಧಕಗಳನ್ನ ಹೊಂದಿರುವುದಿಲ್ಲ ಮತ್ತು ಹಿಂಜರಿಕೆ ಇಲ್ಲದೆ ತಮ್ಮ ಮನಸ್ಸಿನಲ್ಲಿರುವುದನ್ನ ಮಾತನಾಡುತ್ತಾರೆ. ಅವರ ಪ್ರಾಮಾಣಿಕತೆ ಉಲ್ಲಾಸಕರವಾಗಿದ್ದರೂ ಅದು ಇತರರಿಗೆ ಚಾತುರ್ಯವಿಲ್ಲದ ಅಥವಾ ಮೊಂಡಾಗಿ ಕಾಣಿಸಬಹುದು. ಸ್ವಾತಂತ್ರ್ಯದ ಬಲವಾದ ಬಯಕೆಯೊಂದಿಗೆ ಧನಸ್ಸು ರಾಶಿಯವರು ನೈಸರ್ಗಿಕ ಸಾಹಸಿಗರು ಮತ್ತು ಬಂಡುಕೋರರು. ಅವರು ಹೊಸ ಅನುಭವಗಳಲ್ಲಿ ಅಭಿವೃದ್ಧಿ ಹೊಂದುತ್ತಾರೆ ಮತ್ತು ನಿರ್ಬಂಧಗಳು ಮತ್ತು ವೇಳಾಪಟ್ಟಿಗಳನ್ನು ವಿರೋಧಿಸುತ್ತಾರೆ. ಅವರನ್ನ ಪರಿಪೂರ್ಣ ಪ್ರಯಾಣ ಸಹಚರರನ್ನಾಗಿ ಮಾಡುತ್ತಾರೆ, ಆದರೆ ರಚನಾತ್ಮಕ ಪರಿಸರದಲ್ಲಿ ಸವಾಲಿನ ಪಾಲುದಾರರನ್ನಾಗಿ ಮಾಡುತ್ತಾರೆ. ಧನಸ್ಸು ರಾಶಿಯವರು ನಂಬಿಕೆ ಮತ್ತು ಆಶಾವಾದಕ್ಕೆ ಬದ್ಧರಾಗಿರುತ್ತಾರೆ. ಹಾಗಾಗಿ ಸಂಭಾವ್ಯ ಅಪಾಯಗಳು ಅಥವಾ ನಕಾರಾತ್ಮಕ ಫಲಿತಾಂಶಗಳನ್ನ ಕಡೆಗಣಿಸುತ್ತಾರೆ. ಅವರ ಸಕಾರಾತ್ಮಕ ದೃಷ್ಟಿಕೋನವು ಉನ್ನತಿಗೇರಿಸುವಂತಹದ್ದಾಗಿದ್ದರೂ ಅದು ಅವರನ್ನ ನಿಷ್ಕಪಟ ಅಥವಾ ವಾಸ್ತವದ ಕತ್ತಲೆಯಾದ ಅಂಶಗಳಿಗೆ ಮರೆತು ಬಿಡುವಂತೆ ಮಾಡುತ್ತದೆ. ಬೆಚ್ಚಗಿನ ಮತ್ತು ಪ್ರೀತಿಯಾಗಿದ್ದರೂ ಧನಸ್ಸು ರಾಶಿಯವರು ತಮ್ಮ ಸ್ವಾತಂತ್ರ್ಯವನ್ನ ಗೌರವಿಸುತ್ತಾರೆ ಮತ್ತು ಅವರ ಡ್ರಮ್ನ ಬಡಿತಕ್ಕೆ ತಕ್ಕಂತೆ ನಡೆಯುತ್ತಾರೆ. ಅವರು ತಮ್ಮ ಯೋಜನೆಗಳನ್ನು ಅನುಸರಿಸಲು ಬಯಸುತ್ತಾರೆ. ಇನ್ನು ವ್ಯವಹಾರದಲ್ಲಿ ಅತ್ಯುತ್ತಮ ವೃತ್ತಿ ಆಯ್ಕೆಗಳು ಯಾವುವೆಂದರೆ, ಧನಸ್ಸು ರಾಶಿಯವರು ತಮ್ಮ ಸಾಹಸಮಯ ಮತ್ತು ಕುತೂಹಲಕಾರಿ ಸ್ವಭಾವವನ್ನು ಪ್ರತಿಬಿಂಬಿಸುವ ವ್ಯವಹಾರಗಳತ್ತ ಒಲವು ತೋರುತ್ತಾರೆ. ಅವರು ಪ್ರಯಾಣ ಮತ್ತು ಪ್ರವಾಸೋದ್ಯಮಕ್ಕೆ ಸಂಬಂಧಿಸಿದ ಉದ್ಯಮಗಳಲ್ಲಿ, ಉದಾಹರಣೆಗೆ ಪ್ರಯಾಣ ಏಜೆನ್ಸಿಯನ್ನ ಹೊಂದುವುದು ಅಥವಾ ಸಾಹಸ ಪ್ರವಾಸಗಳನ್ನು ಆಯೋಜಿಸುವಲ್ಲಿ ಶ್ರೇಷ್ಠರಾಗಬಹುದು. ಹೆಚ್ಚುವರಿಯಾಗಿ ಧನಸ್ಸು ರಾಶಿಯವರ ಕತೆ ಹೇಳುವ ಸಾಮರ್ಥ್ಯ ಮತ್ತು ಸ್ಥಳೀಯ ಸಂಸ್ಕೃತಿಗಳ ಜ್ಞಾನವು ಶಿಕ್ಷಣ, ಸಾಂಸ್ಕೃತಿಕ ವಿನಿಮಯ ಅಥವಾ ಮನರಂಜನೆಯ ಮೇಲೆ ಕೇಂದ್ರೀಕರಿಸಿದ ವ್ಯವಹಾರಗಳಲ್ಲಿ ಅಭಿವೃದ್ಧಿ ಹೊಂದಲು ಕಾರಣವಾಗಬಹುದು. ಉದ್ಯೋಗದಲ್ಲಿ ಉತ್ತಮ ವೃತ್ತಿ ಆಯ್ಕೆಗಳು ಯಾವುವೆಂದರೆ, ಧನಸ್ಸು ರಾಶಿಯವರು ತಮ್ಮ ವೈವಿಧ್ಯಮಯ ಆಸಕ್ತಿಗಳನ್ನು ಅನ್ವೇಷಿಸಲು ಮತ್ತು ತಮ್ಮ ಬುದ್ಧಿವಂತಿಕೆಯನ್ನ ಇತರರೊಂದಿಗೆ ಹಂಚಿಕೊಳ್ಳಲು ಅನುವು ಮಾಡಿಕೊಡುವ ಪಾತ್ರಗಳಿಗೆ ಸೂಕ್ತರು. ಅವರು ಪ್ರಾಧ್ಯಾಪಕರು ಮತ್ತು ಬರಹಗಾರರಾಗಿ ತೃಪ್ತಿಯನ್ನ ಕಂಡುಕೊಳ್ಳಬಹುದು. ಅಲ್ಲಿ ಅವರು ಇತರರಿಗೆ ಸ್ಫೂರ್ತಿ ಮತ್ತು ಶಿಕ್ಷಣ ನೀಡಬಹುದು. ಪರ್ಯಾಯವಾಗಿ ಧನಸ್ಸು ರಾಶಿಯವರು ಆಧ್ಯಾತ್ಮಿಕತೆ, ಯೋಗ ಬೋಧನೆ ಅಥವಾ ವೈಯಕ್ತಿಕ ತರಬೇತಿಯಲ್ಲಿ ವೃತ್ತಿ ಜೀವನವನ್ನ ಅನುಸರಿಸಬಹುದು.
ಧನಸ್ಸು ರಾಶಿಯವರ ಹಣಕಾಸಿನ ವಿಷಯದ ಬಗ್ಗೆ ಹೇಳುವುದಾದ್ರೆ, ಇವರು ಹೆಚ್ಚು ಯೋಚಿಸದೆ ಭೌತಿಕ ಪ್ರಪಂಚದ ಸುಖಗಳಲ್ಲಿ ಮುಳುಗಿ ಹೋಗುವ ಪ್ರವೃತ್ತಿಯನ್ನ ಹೊಂದಿರುವುದರಿಂದ ಅವರಿಗೆ ಹಣಕಾಸು ನಿರ್ವಹಣೆ ಸವಾಲಿನದ್ದಾಗಿರಬಹುದು. ಅವರು ಕಷ್ಟಪಟ್ಟು ಸಂಪಾದಿಸಿದ ಹಣವನ್ನ ಪರಿಣಾಮಗಳನ್ನ ಪರಿಗಣಿಸದೆ ಹಠಾತ್ತನೆ ಖರ್ಚು ಮಾಡುತ್ತಾರೆ. ಉಳಿತಾಯ ಮತ್ತು ಎಚ್ಚರಿಕೆಯ ಹಣಕಾಸು ಯೋಜನೆ ಅವರಿಗೆ ಆದ್ಯತೆಯಾಗಿಲ್ಲದಿರಬಹುದು, ಏಕೆಂದರೆ ಅವರಿಗೆ ವಿಶ್ವವು ಅವರ ಅಗತ್ಯಗಳನ್ನ ಪೂರೈಸುತ್ತದೆ ಎಂದು ನಂಬಿಕೆ ಇರುತ್ತದೆ. ಇನ್ನು ಹಿರಿಯರೊಂದಿಗೆ ಧನಸ್ಸು ರಾಶಿಯವರ ವರ್ತನೆ ಹೇಗಿರುತ್ತೆ ಅಂದ್ರೆ, ಇವರು ವ್ಯಕ್ತಿಗಳು ಕುಟುಂಬ ವ್ಯವಹಾರಗಳಿಗೆ ಬಂದಾಗ ದೂರವಾಗಿ ಕಾಣಿಸುತ್ತಾರೆ. ಇದರಲ್ಲಿ ಪೋಷಕರು ಅಥವಾ ಅಜ್ಜಿಯರಂತಹ ಹಿರಿಯರೊಂದಿಗಿನ ಸಂವಹನವೂ ಸೇರಿದೆ. ಅವರ ವಿಸ್ತಾರವಾದ ವಿಶ್ವ ದೃಷ್ಟಿಕೋನ ಮತ್ತು ನಂಬಿಕೆ ವ್ಯವಸ್ಥೆಯು ಸಾಮಾನ್ಯವಾಗಿ ಜಗತ್ತನ್ನ ತಮ್ಮ ಪ್ರಾಥಮಿಕ ಮನೆಯನ್ನಾಗಿ ಆದ್ಯತೆ ನೀಡುತ್ತದೆ. ಇದರಿಂದಾಗಿ ಅವರು ಹಿರಿಯರಿಂದ ಒಂದು ನಿರ್ದಿಷ್ಟ ಮಟ್ಟದ ಬೇರ್ಪಡುವಿಕೆಯನ್ನ ಕಾಯ್ದುಕೊಳ್ಳುತ್ತಾರೆ. ಇನ್ನು ಕಿರಿಯರೊಂದಿಗೆ ಧನಸ್ಸು ರಾಶಿಯವರ ವರ್ತನೆ ಹೇಗಿರುತ್ತೆ ಅಂದ್ರೆ, ಒಡ ಹುಟ್ಟಿದವರು ಅಥವಾ ಮಕ್ಕಳಂತಹ ಕಿರಿಯ ಕುಟುಂಬ ಸದಸ್ಯರೊಂದಿಗೆ ಸಂವಹನ ನಡೆಸುವಾಗ ಧನಸ್ಸು ರಾಶಿಯ ವ್ಯಕ್ತಿಗಳು ಇದೇ ರೀತಿಯ ನಿರ್ಲಿಪ್ತತೆಯ ಭಾವನೆಯನ್ನು ಪ್ರದರ್ಶಿಸಬಹುದು. ಅವರ ಮೊಂಡುತನದ ಮತ್ತು ಹಠಾತ್ ಪ್ರವೃತ್ತಿಯ ಸ್ವಭಾವವು ಕೆಲವೊಮ್ಮೆ ತಮ್ಮ ಸಹೋದರರೊಂದಿಗೆ ಅರ್ಥ ಮಾಡಿಕೊಳ್ಳುವಲ್ಲಿ ಅಂತರವನ್ನ ಉಂಟು ಮಾಡಬಹುದು. ಇನ್ನು ಸ್ನೇಹಿತರೊಂದಿಗೆ ಧನಸ್ಸು ರಾಶಿಯವರ ವರ್ತನೆ ಹೇಗಿರುತ್ತೆ ಅಂದ್ರೆ, ಧನಸ್ಸು ರಾಶಿಯ ವ್ಯಕ್ತಿಗಳು ತಮ್ಮ ಸ್ನೇಹಪರ ಮತ್ತು ಸಾಹಸಮಯ ಸ್ವಭಾವಕ್ಕೆ ಹೆಸರುವಾಸಿಯಾಗಿದ್ದಾರೆ. ವಿಭಿನ್ನ ಸಂಸ್ಕೃತಿಗಳು ಮತ್ತು ಹಿನ್ನೆಲೆಗಳಿಂದ ವೈವಿಧ್ಯಮಯ ಸ್ನೇಹಿತರನ್ನ ಆಕರ್ಷಿಸುತ್ತಾರೆ. ಅವರು ಹಂಚಿಕೊಂಡ ಜೀವನ ತತ್ವಶಾಸ್ತ್ರಗಳು ಮತ್ತು ಉತ್ತಮ ಹಾಸ್ಯ ಪ್ರಜ್ಞೆಯ ಆಧಾರದ ಮೇಲೆ ಸ್ನೇಹವನ್ನ ಗೌರವಿಸುತ್ತಾರೆ. ಧನಸ್ಸು ರಾಶಿಯ ಸ್ನೇಹಿತರು ನಿಷ್ಠಾವಂತರು. ಇತರ ರಾಶಿಚಕ್ರ ಚಿಹ್ನೆಗಳೊಂದಿಗೆ ಧನಸ್ಸು ರಾಶಿಯವರ ಹೊಂದಾಣಿಕೆ ಹೇಗಿದೆ ಅಂದ್ರೆ, ಧನಸ್ಸು ರಾಶಿಯ ವ್ಯಕ್ತಿಗಳು ಮಿಥುನ, ಸಿಂಹ ಮತ್ತು ಮೇಷ ರಾಶಿಯಂತಹ ಇತರ ಅಗ್ನಿ ರಾಶಿಯವರೊಂದಿಗೆ ಹಾಗೂ ಮುಕ್ತ ಮನಸ್ಸಿನ ಮೀನ ರಾಶಿಯವರೊಂದಿಗೆ ಹೆಚ್ಚು ಹೊಂದಾಣಿಕೆಯನ್ನ ಹೊಂದಿರುತ್ತಾರೆ. ಆದಾಗ್ಯೂ ಅವರು ಮಕರ, ಕುಂಭ, ವೃಷಭ ಮತ್ತು ಕರ್ಕಾಟಕ ರಾಶಿಯವರಂತಹ ಹೆಚ್ಚು ಸಂಯಮದ ರಾಶಿಯವರೊಂದಿಗೆ ಕೆಲವು ಸಂಘರ್ಷಗಳನ್ನ ಅನುಭವಿಸಬಹುದು. ಧನಸ್ಸು ರಾಶಿಯವರ ಪ್ರೀತಿ ಮತ್ತು ಮದುವೆ ಬಗ್ಗೆ ಹೇಳುವುದಾದ್ರೆ, ಇವರು ಪ್ರೀತಿ ಮತ್ತು ಮದುವೆಯ ಆಟದಲ್ಲಿ ಅನುಭವಿ ಆಟಗಾರರು. ಧನಸ್ಸು ರಾಶಿಯವರು ಹೆಚ್ಚಾಗಿ ಪ್ರಣಯದಲ್ಲಿ ಅದೃಷ್ಟವನ್ನು ಕಂಡುಕೊಳ್ಳುತ್ತಾರೆ. ಧನಸ್ಸು ರಾಶಿಯವರು ತಮ್ಮ ಆತ್ಮೀಯ ಸಂಬಂಧಗಳಲ್ಲಿ ಉತ್ಸಾಹ ಮತ್ತು ಸ್ವಾಭಾವಿಕತೆಯನ್ನ ಬಯಸುತ್ತಾರೆ. ಇವರ ಅದೃಷ್ಟದ ಹರಳುಗಳು ಯಾವುವೆಂದರೆ, ಧನಸ್ಸು ರಾಶಿಯವರು ತಮ್ಮ ಅದೃಷ್ಟದ ಬಣ್ಣಗಳಾದ ಕಡು ನೀಲಿ ಮತ್ತು ಮರೂನ್ ಬಣ್ಣಗಳನ್ನ ಅಳವಡಿಸಿಕೊಳ್ಳಬೇಕು ಮತ್ತು ಹೆಚ್ಚುವರಿ ಅದೃಷ್ಟಕ್ಕಾಗಿ ವೈಡೂರ್ಯ ಮತ್ತು ಲ್ಯಾಪಿಸ್ ಲಾಜುಲಿ ರತ್ನಗಳಿಂದ ಅಲಂಕರಿಸಿಕೊಳ್ಳಬೇಕು. ತವರ, ತಾಮ್ರ ಮತ್ತು ಸತುವುಗಳಂತಹ ಲೋಹಗಳನ್ನ ಒಯ್ಯುವುದು ಅವರಿಗೆ ಅದೃಷ್ಟವನ್ನ ತರುತ್ತದೆ. ಅವರು ತಮ್ಮ ಅದೃಷ್ಟ ಸಂಖ್ಯೆಗಳಾದ ಮೂರು, ಏಳು, ಒಂಬತ್ತು, ಹನ್ನೆರಡು ಮತ್ತು ಇಪ್ಪತ್ತೊಂದುಗಳಿಗೆ ವಿಶೇಷ ಗಮನ ನೀಡಬೇಕು ಮತ್ತು ಗುರುವಾರದಂದು ಪ್ರಮುಖ ನಿರ್ಧಾರಗಳನ್ನ ತೆಗೆದುಕೊಳ್ಳಬೇಕು. ಅದು ಅವರ ಅತ್ಯಂತ ಅನುಕೂಲಕರ ದಿನವಾಗಿದೆ.
ಇನ್ನು ಧನಸ್ಸು ರಾಶಿಯವರು ಪೂಜಿಸಬೇಕಾದ ದೇವರು ಯಾರೆಂದರೆ ವಿಷ್ಣು ಮತ್ತು ಹನುಮಂತ ದೇವರ ಆಶೀರ್ವಾದ ಪಡೆಯಬೇಕು. ಏಕೆಂದರೆ ಅವರನ್ನು ಗುರು ಗ್ರಹ ಆಳುತ್ತದೆ. ಏಕೆಂದರೆ ಅವರು ಈ ದೇವತೆಗಳೊಂದಿಗೆ ಸಂಪರ್ಕವನ್ನ ಹಂಚಿಕೊಳ್ಳುತ್ತಾರೆ. ಮಂಗಳವಾರ ಅಥವಾ ಶನಿವಾರ ಉಪವಾಸ ಮಾಡುವುದರಿಂದ ದೈವಿಕ ಆಶೀರ್ವಾದಗಳನ್ನ ಪಡೆಯಬಹುದು ಮತ್ತು ಅವರ ಸಮೃದ್ಧಿ ಮತ್ತು ಸಾಧನೆಗಳನ್ನ ಹೆಚ್ಚಿಸಬಹುದು. ಇನ್ನು ಕೆಲವು ಸಲಹೆಗಳು ಯಾವುವೆಂದರೆ, ಧನಸ್ಸು ರಾಶಿಯವರು ತಮ್ಮ ಇಚ್ಛೆಯಂತೆ ಬದುಕಲು ಸಾಧ್ಯವಾದಾಗ ಅಭಿವೃದ್ಧಿ ಹೊಂದುತ್ತಾರೆ. ಒತ್ತಡ ಅಥವಾ ನಿರ್ಬಂಧಗಳಿಲ್ಲದೆ ಅವರು ತಾವಾಗಿಯೇ ಇರಲು ಮತ್ತು ತಮ್ಮ ನಿಜವಾದ ವ್ಯಕ್ತಿತ್ವವನ್ನ ವ್ಯಕ್ತಪಡಿಸಲು ಪ್ರೋತ್ಸಾಹಿಸುತ್ತಾರೆ. ಧನಸ್ಸು ರಾಶಿಯವರೊಂದಿಗೆ ವ್ಯವಹರಿಸುವಾಗ ತಾಳ್ಮೆ, ಪ್ರೀತಿ ಮತ್ತು ವಿಶ್ರಾಂತಿ ಮುಖ್ಯ. ಅವರು ಸಿದ್ಧರಾದಾಗ ಭಾವನಾತ್ಮಕವಾಗಿ ತೆರೆದುಕೊಳ್ಳಲು ಅವಕಾಶ ಮಾಡಿಕೊಡುತ್ತಾರೆ. ಇನ್ನು ಧನಸ್ಸು ರಾಶಿಯವರಿಗೆ ಸಾಮಾನ್ಯವಾಗಿ ಮೂವತ್ತೆರಡನೇ ವಯಸ್ಸು ಮತ್ತೆ ನಲವತ್ಮೂರು ತಪ್ಪಿದರೆ ಅರವತ್ನಾಲ್ಕನೇ ವಯಸ್ಸಿನಲ್ಲಿ ಅವಘಡಗಳು ಸಂಭವಿಸಬಹುದು. ಬಹಳ ಜಾಗೃತೆಯಿಂದಿರಿ. ಇನ್ನು ಕೆಲವು ಪರಿಹಾರಗಳು ಏನಂದ್ರೆ, ಧನಸ್ಸು ರಾಶಿಯವರು ತಮ್ಮ ಜೀವನದಲ್ಲಿ ಸ್ವಾತಂತ್ರ್ಯ ಮತ್ತು ಪ್ರಾಮಾಣಿಕತೆಯ ವಾತಾವರಣವನ್ನ ಬೆಳೆಸಿಕೊಳ್ಳಬೇಕು. ಧ್ಯಾನ, ಯೋಗ ಅಥವಾ ಹೊರಾಂಗಣ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳುವುದರಿಂದ ಅವರು ತಮ್ಮ ಸಾಹಸಮಯ ಮನೋಭಾವದೊಂದಿಗೆ ಸಂಪರ್ಕ ಸಾಧಿಸಲು ಮತ್ತು ಆಂತರಿಕ ಶಾಂತಿಯನ್ನ ಕಂಡುಕೊಳ್ಳಲು ಸಹಾಯ ಮಾಡುತ್ತದೆ. ಇದರ ಜೊತೆಗೆ ಮುಖ್ಯವಾಗಿ ನಿಮ್ಮ ಇಷ್ಟ ದೇವರ ಪೂಜೆ ಮಾಡಿ, ಹೂಗಳಿಂದ ಅಷ್ಟೋತ್ತರ ಮಾಡಿ, ದೇವರಲ್ಲಿ ಹೆಚ್ಚಾಗಿ ಪ್ರಾರ್ಥನೆ ಮಾಡಿ. ಇದರಿಂದ ನಿಮ್ಮ ಗಂಡಾಂತರಗಳು ತೊಲಗಿ ಹೋಗುತ್ತೆ. ಆದಷ್ಟು ದೇವರ ಧ್ಯಾನ ಮಾಡಿ, ಹೆದರುವ ಅವಶ್ಯಕತೆ ಇಲ್ಲ. ನೀವು ಪೂಜಿಸುವ ದೇವರೇ ನಿಮ್ಮನ್ನ ಕಾಪಾಡುತ್ತಾನೆ. ಪ್ರತಿದಿನ ದೇವರ ಪೂಜೆಯನ್ನ ತಪ್ಪಿಸಬೇಡಿ. ಇದೆಲ್ಲವನ್ನ ಪಾಲಿಸಿದರೆ ನೀವು ಖಂಡಿತವಾಗಿಯೂ ಗಂಡಾಂತರದಿಂದ ಪಾರಾಗಬಹುದು. ಈ ವಿಡಿಯೋವನ್ನ ಎಲ್ಲ ಸಾಮಾಜಿಕ ಜಾಲತಾಣಗಳಲ್ಲೂ ಶೇರ್ ಮಾಡಿ. ಮಾಹಿತಿಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ತಪ್ಪದೆ ಕಾಮೆಂಟ್ ನಲ್ಲಿ ತಿಳಿಸಿ. ಧನಸ್ಸು ರಾಶಿಯವರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಹಾಗೂ ಪ್ರತಿ ತಿಂಗಳ ಭವಿಷ್ಯಕ್ಕಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.